ನಮಸ್ಕಾರ ಎಲ್ಲರಿಗೂ. ಇಂದು ನಾನು 18 ಮಂತ್ಸಲ್ಲಿ ಯಾವ motor skills ಆಕ್ಟಿವಿಟೀಸ್ನ ಕೊಟ್ಟರೆ ಮಕ್ಕಳು ಇನ್ನೂ ಜಾಸ್ತಿ ಚುರುಕಾಗ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ಟೈಮಲ್ಲಿ ಅಂದರೆ 18 ಮಂತ್ಸಲ್ಲಿ ಮಕ್ಕಳು ತುಂಬ ಅಂದರೆ ಕೈ ಕಾಲು ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ, ಅಂದರೆ ಆರಾಮಾಗಿ ಅವರು ತಿರುಗಿಸ್ತಾ ಇರ್ತಾರೆ ಈ ಥರ ಎಲ್ಲ. ಸೊ ಇಂಥ ಟೈಮಲ್ಲಿ ನಾವು ಮಕ್ಕಳಿಗೆ ಕೈ ಕಾಲನ್ನ ಸ್ಟ್ರಾಂಗ್ ಮಾಡೋದಕ್ಕೆ, ಅಂದರೆ ಮಸಲ್ಸ್ನ ಸ್ಟ್ರಾಂಗ್ ಮಾಡೋದಕ್ಕೆ ಸಮ್ ಆ್ಯಕ್ಟಿವಿಟೀಸ್ನ ನಾವು ಕೊಡ್ಬೋದು, ಇಂಟ್ರೆಸ್ಟಿಂಗ್ ಆ್ಯಕ್ಟಿವಿಟೀಸ್ನ ನಾವು ಕೊಡ್ಬೋದು. ಅದೇನಂದರೆ ಲೈಕ್ 2-3 ಪ್ಲಾಸ್ಟಿಕ್ ಬಾಟಲ್ಸ್ ಇಟ್ಬಿಟ್ಟು ಬಾಲ್ ಕೊಟ್ಟು ಇದಕ್ಕೆ ಹೊಡಿ ಅಂತ ಹೇಳೋದಾದ್ರೂ ಆಗಲಿ, ಅಥವಾ ನಾವು ಪಿರಮಿಡ್ ಥರ ಕಪ್ಸ್ ಬರುತ್ತಲ್ಲ, ಪೇಪರ್ ಕಪ್ಸ್ನ ಪಿರಮಿಡ್ ಥರ ಮಾಡಿಬಿಟ್ಟು ಮಗುಗೆ ಆ ಪಿರಮಿಡ್ನ ಬೀಳ್ಸು ಅಂತ ಈ ಥರ ಆ್ಯಕ್ಟಿವಿಟೀಸ್ನ ಮಕ್ಳಿಗೆ ಕೊಡೋದ್ರಿಂದ ಅವರು ತುಂಬ ಚುರುಕಾಗ್ತಾರೆ ಮತ್ತು ಖುಷಿಯಾಗಿ ಆಟಾಡ್ತಾರೆ ಅಂತಲೂ ಹೇಳ್ಬೋದು ನಾವು. ಈ ಥರ ನಾವೇನಾದರೂ ಪಿರಮಿಡ್ನ ಬೀಳ್ಸೋದಾದ್ರೂ ಆಗಲಿ, ಬಾಟಲ್ ಬೀಳ್ಸೋದಾಗ್ಲಿ, ಈ ಥರ ನಾವು ಮಾಡೋದ್ರಿಂದ ಕೈ ಮತ್ತು ಕಣ್ಣಿನ ಸಮನ್ವಯ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಐಸ್ ಆ್ಯಂಡ್ ಹ್ಯಾಂಡ್ಸ್ ಕೋಆರ್ಡಿನೇಷನ್ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ ಮಕ್ಕಳಲ್ಲಿ. ಏಕೆ ಅಂದರೆ ಈ ಥರ ಎಸೆಯೋದಾದ್ರೂ ಆಗಲಿ, ಅಥವಾ ಆ ಬಾಲ್ ಅಂದರೆ ಸಾಫ್ಟ್ ಬಾಲ್ ಕೊಟ್ಟಿರ್ತೀವಿ ಯೆಲ್ಲೋ ಕಲರು, ಅದು ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇರುತ್ತೆ ಮಕ್ಕಳಲ್ಲಿ. ಅದರಲ್ಲಿ ಸ್ಮೈಲೀಸ್ ಇರ್ತಾವಲ್ಲ, ಆ ಥರದ್ನೆಲ್ಲ ಕೊಟ್ಟರೆ ಮಕ್ಳಿಗೆ ಏನೋ ಒಂಥರ ಖುಷಿಯಾಗಿ ಆ ಆ್ಯಕ್ಟಿವಿಟೀಸ್ನ ಚೆನ್ನಾಗಿ ಮಾಡ್ತಾರೆ. ಮತ್ತು ಅವ್ರಿಗೆ ಈ ಏಜಲ್ಲಿ ಕ್ಯಾಚ್ ಕ್ಯಾಚ್ ಆಡೋ ಅಂಥದ್ದು, ಅಂದರೆ ಅಮ್ಮ ಅಥವಾ ಅಪ್ಪ ಜೊತೆ ನಿಂತ್ಕೊಂಡು ಅಥವಾ ಬೇರೆ ಯಾವುದಾದ್ರೂ ಸಿಂಬಲಿಂಗ್ಸ್ ಇದ್ದರೆ ಸೊ ಅವ್ರ ಜೊತೆಗೂ ಕೂಡ ಅವ್ರಿಗೆ ಕ್ಯಾಚ್ ಕ್ಯಾಚ್ ಆಡೋಕ್ಕೆ ಇಷ್ಟ ಆಗ್ತಾ ಇರುತ್ತೆ. ಅಥವಾ ಯಾರೂ ಇಲ್ಲ ಅಂತ ಅಂದರೆ ಈ ಥರ ಪಿರಮಿಡ್ ಕಟ್ಟೋದಾದ್ರೂ ಆಗಲಿ, ಅದಕ್ಕೆ ಬಾಲ್ ತೊಗೊಂಡು ಹೊಸಿಯೋದಾದ್ರೂ ಆಗಲಿ, ಅಥವಾ ಬಾಟಲ್ನ ಇಟ್ಬಿಟ್ಟು ಹೊಸಿ ಅದನ್ನ ಬಾಟಲ್ ಬೀಳ್ಸು ಅಂತ ಈ ಥರ ಆಟಗಳನ್ನ ಆಡಿಸೋದ್ರಿಂದ ಸೊ ಮಕ್ಕಳಿಗೆ eye and hand coordination increase ಆಗುತ್ತೆ ಮತ್ತು ಕಾನ್ಸಂಟ್ರೇಷನ್ ಬರುತ್ತೆ ಮಕ್ಕಳಲ್ಲಿ. ಸೊ ಅಜ್ಜಿಯ ಮಾತು. ನಮ್ಮ ಅಜ್ಜಿ ಏನು ಹೇಳ್ತಾ ಇದ್ರು ಅಂದರೆ, ತಂದೆ ತಾಯಿ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತಲೇ ನಿರ್ದಿಷ್ಟವಾದ ಟೈಮ್ ಇಟ್ಕೋಬೇಕು. ಬರೀ ಕೆಲಸ ಕೆಲಸ ಅಂತ ಮಾಡ್ಕೊಳ್ಳೋದಲ್ಲ, ಮಕ್ಕಳ ಜೊತೆಗೆ ತಂದೆ ತಾಯಿ ಕೂಡ ಆಟ ಆಡಬೇಕು. ಸೊ ತಂದೆನ ಒಂದತ್ರ, ತಾಯಿನ ಒಂದತ್ರ, ಮಗುನ ಒಂದತ್ರ ನಿಲ್ಲಿಸ್ಬಿಟ್ಟು ಕ್ಯಾಚ್ ಕ್ಯಾಚ್ ಆಡೋದಿರ್ಬೋದು. ಸೊ ಅದನ್ನು ಪೇರೆಂಟ್ಸ್ ಕೂಡ ಎಂಜಾಯ್ ಮಾಡೋದಕ್ಕೆ ಅಜ್ಜಿ ಹೇಳ್ತಾ ಇದ್ರು. ಈ ಥರ ಮಾಡೋದ್ರಿಂದ ಮಕ್ಕಳಲ್ಲಿ ಆಟ ಆಡೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಮತ್ತು ಐ ಆ್ಯಂಡ್ ಹ್ಯಾಂಡ್ಸ್ ಕೋಆರ್ಡಿನೇಷನ್ ಇರ್ಬೋದು, ಅಥವಾ ಅವರು ಕಾನ್ಸಂಟ್ರೇಷನ್ ಮಾಡೋದಕ್ಕಿರ್ಬೋದು, ತುಂಬ ಚೆನ್ನಾಗೆ ಅಂತಂದು ನಮ್ಮ ಅಜ್ಜಿ ಸೂಚನೆ. ಸೊ ಇದು ಇವತ್ತಿನ ಟಿಪ್. ಧನ್ಯವಾದಗಳು. ಜೈ ಶ್ರೀರಾಮ್.